ನಮೋ ಸಿದ್ಧಾಣಂ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ ಸುರರ ಮಕುಟ ಮಣಿರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ, ಶರಣಾಗು ಪ್ರಥಮ ಜಿನೇಶ. ಪರಮಪೂಜ್ಯ ಭಾರತಭೂಷಣ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಮಹಾಸ್ವಾಮಿ ಅವರಿಗೆ ಇಚ್ಛಾಮಿಯನ್ನು ಸಲ್ಲಿಸುತ್ತಾ, ವಿದ್ಯಾವಾಚಸ್ಪತಿ ಪ್ರಭಾವಕರತ್ನ ಡಾಕ್ಟರ್ HP Mohan Kumar Shastri Mandya ಅವರಿಗೂ ಹಾಗೂ ತಮಗೆಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸ್ವಸ್ತಿಕ್ ಜೈನ್. ನಾನು ದುಬೈಯಿಂದ ಮಾತನಾಡುತ್ತಾ ಇದ್ದೇನೆ. ಡಾಕ್ಟರ್ HP Mohan Kumar Shastri ಅವರಿಂದ ರತ್ನಾಕರ ಶತಕ ಕಾವ್ಯವನ್ನು ಪ್ರತಿನಿತ್ಯ ಮುಂಜಾನೆ ಶತಕತ್ರಯದ ಸುಂದರವಾದ ವಾಚನ ಮತ್ತು ವ್ಯಾಖ್ಯಾನವನ್ನು ಕೇಳಿ ಆನಂದಿಸಿದ್ದೇವೆ. ಇದರ ಸಮಾರೋಪ ಸಮಾರಂಭವನ್ನು ನಾವೆಲ್ಲರೂ ಮೂಡಬಿದ್ರೆಯ ಸ್ವಸ್ತಿ ಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಇದರ ಲೈವ್ ಪ್ರೋಗ್ರಾಮನ್ನು ನೋಡಿ ಕೇಳಿ ಆನಂದಿಸಿದ್ದೇವೆ. ಹಾಗೆಯೇ ಈಗ ಅಪರಾಜಿತ ಶತಕದ 84ನೆಯ ದಿನದ ವಾಚನ ಮತ್ತು ವ್ಯಾಖ್ಯಾನವನ್ನು ಕೇಳಿ ಆನಂದಿಸುತ್ತಾ ಇದ್ದೇನೆ. ನನ್ನಂತಹ ಯುವ ಪೀಳಿಗೆಗೆ ಶತಕತ್ರಯದ ಅಭಿರುಚಿಯನ್ನು ಮೂಡಿಸುತ್ತಿರುವ ವಿದ್ಯಾವಾಚಸ್ಪತಿ ವ್ಯಾಖ್ಯಾನ ಕೇಸರಿ ಡಾಕ್ಟರ್ HP Mohan Kumar Shastri ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಕರ್ನಾಟಕದ ಸಾಹಿತ್ಯ ರತ್ನವನ್ನು ಬೆಳಗಿದವರಲ್ಲಿ ಜೈನ ಕವಿಗಳು ಮೊದಲನೆಯವರು ಎಂದು ಎಲ್ಲ ವಿದ್ವಾಂಸರು ಒಪ್ಪಿರುವ ಮಾತು. ಕೃಪತುಂಗ, ಪಂಪ, ಪೊನ್ನ, ರನ್ನ, ಚಾಮುಂಡರಾಯ, ಬಾಲಚಂದ್ರ, ನಾಗಚಂದ್ರ, ನಯಸೇನ, ನೇಮಿಚಂದ್ರ, ಅಘಲ, ಜನ್ನ, ಕೇಶಿರಾಜ, ನಾಗವರ್ಮ, ನಾಗರಾಜ, ಪಾರ್ಶ್ವಪಂಡಿತ, ಪಟ್ಟಕಲಂಕ ಮೊದಲಾದ ಜೈನ ಕವಿಪುಂಗವರು ತಮ್ಮ ಕೃತಿರತ್ನ ಆಭರಣಗಳಿಂದ ಕರ್ನಾಟಕದ ಸಾಹಿತ್ಯ ಸರಸ್ವತಿ ಮಾತೆಯನ್ನು ಅಪಾದ ಮಸ್ತಕ ಅಲಂಕರಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿ ಅಚ್ಚಳಿಯಾದ ಕೀರ್ತಿಯನ್ನು ಗಳಿಸಿದ್ದಾರೆ. ಕ್ರಿಸ್ತಶಕ 16ನೆಯ ಶತಮಾನದ ಕರ್ನಾಟಕ ಜೈನ ಕವಿಗಳಲ್ಲಿ ಮೆರೆದಂತಹ ರತ್ನಾಕರ ಕವಿಯು ಅಗ್ರಗಣ್ಯನು.
ಆತನ ಪರಿಚಯವು ದೇವಚಂದ್ರನ ರಾಜಾವಳಿ ಕಥೆಯಲ್ಲಿ ತಿಳಿಸಿದ್ದಾರೆ. ರತ್ನಾಕರನಿಗೆ ಸರಿತೂಗುವಂತಹ ಕವಿ ಬಹುಮಟ್ಟಿಗೆ ವಿಶ್ವದಲ್ಲಿ ಇನ್ನೊಬ್ಬರಿಲ್ಲವೋ ಏನೋ ಎಂದು ಭರತೇಶ ವೈಭವವನ್ನು ಓದಿದ ರಾಷ್ಟ್ರಕವಿ ಕುವೆಂಪು ಅವರು ಭರತೇಶ ವೈಭವ ಜಗತ್ಕಾವ್ಯವೆಂದು ಉದ್ಗಾರವೆತ್ತಿದರು. ಇಂತಹ ಮಹಾಕವಿಯನ್ನು ಪಡೆದು ಕನ್ನಡಾಂಬೆ ಕಿರೀಟಧಾರಣೆ ಮಾಡಿಕೊಂಡಿರುವಳು. ರತ್ನಾಕರ ಶತಕದಲ್ಲಿ ಶೃಂಗಾರ ಸನ್ನಿವೇಶಗಳಿಲ್ಲ, ಭೋಗ ವಿಲಾಸಗಳಿಲ್ಲ, ಸರಸ ಸಲ್ಲಾಪಗಳು ಇಲ್ಲ. ಇಲ್ಲಿಯ ವಾತಾವರಣ ಬಿಗಾಡಾಯಿಸಿದ ವಾತಾವರಣ. ಬೆಂಕಿ ಬಿದ್ದ ಮನೆಯನ್ನು ಕಂಡು ಬೊಬ್ಬೆ ಹಾಕುವ ಭಯಾನಕ ದೃಶ್ಯ ಇಲ್ಲಿಯದ್ದು. ಎಲ್ಲರ ಬೆನ್ನ ಹಿಂದೆ ಜವರಾಯ ತರುಬಿಕೊಂಡು ಬರುತ್ತಿರುವುದನ್ನು ರತ್ನಾಕರ ಯೋಗಿ ಗುರುತಿಸಿ ತಳಮಳಗೊಳ್ಳುವನು. ಎಲ್ಲರನ್ನೂ ಎಚ್ಚರಿಸುವುದರ ಜೊತೆಗೆ ತನ್ನನ್ನು ತಾನೇ ಎಚ್ಚರಿಸಿಕೊಳ್ಳುವನು, ತನ್ನನ್ನು ತಾನೇ ನಿಂದಿಸಿಕೊಳ್ಳುವನು, ತನ್ನನ್ನು ತಾನೇ ಸಮಾಧಾನ ಮಾಡಿಕೊಳ್ಳುವನು. ಎಲ್ಲರ ಪಾಡು ಇಷ್ಟೇ. ಯಾರಿಗೆ ಯಾರುಂಟು? ನಮ್ಮ ದಾರಿಯನ್ನು ನಾವೇ ಸವೆಸಬೇಕು. ಅಲ್ಲಲ್ಲೇ ಕೈಮರಗಳೇನೋ ಉಂಟು, ಆದರೆ ಕೈಮರದ ಮುಂದೆ ಕುಳಿತು ಬಿಟ್ಟರೆ ಊರು ಸಿಕ್ಕಿತೇ? ಶತಕತ್ರಯವು ಅಷ್ಟೇ, ರತ್ನತ್ರಯಕ್ಕೆ ಕೈಮರ. ರತ್ನತ್ರಯ ಅಂದರೆ ಮುಕುತಿಗೆ ಕೊಂಡೊಯ್ಯುವ ಮಹಾಸೋಪಾನತ್ರಯ. ರತ್ನಾಕರ ಶತಕದಲ್ಲಿ ವ್ಯವಹಾರ ದೃಷ್ಟಿಯನ್ನು ಬೋಧಿಸಿದ ರತ್ನಾಕರ, ಹಾಗೆಯೇ ಅಪರಾಜಿತೇಶ್ವರ ಶತಕದಲ್ಲಿ ಶುದ್ಧ ನಿಶ್ಚಯ ದೃಷ್ಟಿಯನ್ನು ಪ್ರತಿಪಾದಿಸಿರುವನು. ರತ್ನಾಕರ ಶತಕ ಸದ್ಗೃಹಸ್ಥರಿಗೆ ಸನ್ಮಾರ್ಗವನ್ನು ಹಾಕಿಕೊಟ್ಟು ಸಾಧಕರಾಗುವಂತೆ ಮಾಡಿದರೆ, ಇತ್ತ ಅಪರಾಜಿತೇಶ್ವರ ಶತಕ ಸಾಧಕರನ್ನು ಸಿದ್ಧರಾಗಬೇಕೆಂದು ಪ್ರೇರೇಪಿಸುವುದು. ಆದ್ದರಿಂದ ರತ್ನಾಕರ ಶತಕವನ್ನು ಸಾಗರ ಶತಕವೆಂದು, ಅಪರಾಜಿತೇಶ್ವರ ಶತಕವನ್ನು ಅನಘಾರ ಶತಕವೆಂದು ಕರೆದರೆ ತಪ್ಪಾಗಲಾರದು. ಕವಿ ರತ್ನಾಕರ ಶತಕ ಮೂರನೇ ಪದ್ಯದಲ್ಲಿ ಮೋಕ್ಷ ಶೃಂಗಾರ ದೇವ ಪೂಜೆಗಾಗಿ ಮತ್ತು ಆತ್ಮವಿಕಾಸಕ್ಕಾಗಿ ಜೀವವೇ ಮುಂತಾದ ತತ್ವದ ಮೇಲೆ ಶ್ರದ್ಧೆ ಹುಟ್ಟುವುದೇ ಸಮ್ಯಕ್ ದರ್ಶನ.
ಈ ತತ್ವವನ್ನು, ಇದರ ನಾನಾ ಸ್ವರೂಪವನ್ನು ವಿಂಗಡಿಸಿಕೊಂಡು ವಿವರವಾಗಿ ಗ್ರಹಿಸಿದರೆ ಸಮ್ಯಕ್ ಜ್ಞಾನ ಲಭಿಸುವುದು. ಅಷ್ಟೇ ಅಲ್ಲ, ತಿಳಿದ ನಂತರ ತತ್ವಕ್ಕನುಗುಣವಾಗಿ ಬಾಳಿದರೆ ಸಮ್ಯಕ್ ಚಾರಿತ್ರವನ್ನು ಸಾಧಿಸಿದಂತಾಗುವುದು. ಒಳ್ಳೆಯ ಭಾವನೆ, ಒಳ್ಳೆಯ ಆಲೋಚನೆ, ಒಳ್ಳೆಯ ಬಾಳ್ವೆ, ಇದೇ ರತ್ನತ್ರಯ. ಇದು ನಮಗೂ ಹಿತ ಹಾಗೂ ಪರರಿಗೂ ಹಿತ. ಜೈನ ಧರ್ಮದ ಗುರಿ ಆತ್ಮಘಾತವು ಆಗಬಾರದಂತೆ, ಪರಪೀಡೆಯೂ ಆಗಬಾರದಂತೆ ಈ ರತ್ನತ್ರಯದ ಬೆಳಕಿನಲ್ಲಿ ಸಾಗಿದರೆ ಮಾತ್ರ ಆತ್ಮೋದ್ಧಾರವೂ ಆಗಿ ಲೋಕೋದ್ಧಾರವೂ ನೆರವೇರುವುದು. ರತ್ನತ್ರಯ ಆತ್ಮಕ್ಕೆ ಭೂಷಣವೂ ಆಗುವುದು, ಬೆಳಕೂ ಆಗುವುದು. ಈ ರತ್ನತ್ರಯವನ್ನು ಮೋಕ್ಷ ಮಾರ್ಗವೆನ್ನುವರು. ಮೋಕ್ಷ ಮಾರ್ಗದಲ್ಲಿ ನಮ್ಮ ಆತ್ಮನನ್ನು ಸ್ಥಾಪಿಸಿ ಅದರ ಧ್ಯಾನ ಮಾಡಿ ಅದನ್ನು ಅನುಭವಿಸಿ ಆತ್ಮನಲ್ಲೇ ನಿರಂತರ ವಿಹರಿಸಿ ಅನ್ಯ ದ್ರವ್ಯಗಳಲ್ಲಿ ವಿಹರಿಸಬೇಡಿರಿ ಎಂದು ರತ್ನಾಕರ ಶತಕದ 3ನೇ ಪದ್ಯದಿಂದ ನಾವು ತಿಳಿಯಬಹುದಾಗಿದೆ. ರತ್ನಾಕರ ಶತಕದ 18ನೇ ಪದ್ಯದಲ್ಲಿ ಬಾಳಿದರೆ ಎಂಥ ಬಾಳು ಬಾಳಬೇಕೆಂದು ರತ್ನಾಕರ ಕವಿ ಹೇಳುತ್ತಾನೆ. ಮಾನವನಾಗಿ ಹುಟ್ಟುವುದೇ ದುರ್ಬಲ. ಒಮ್ಮೆ ಇಂಥ ಅವಕಾಶ ದೊರೆತಾಗ ಅದರಿಂದ ಪರಿಪೂರ್ಣವಾದ ಲಾಭವನ್ನು ಗಳಿಸಿಬಿಡಬೇಕು. ದಿನವೂ ತೀರ್ಥಂಕರರಿಗೆ ಆಗುವ ಪಂಚಕಲ್ಯಾಣವನ್ನು ನೆನೆಯಬೇಕು. ಪಂಚಪರಮೇಷ್ಠಿಗಳನ್ನು ಕೊಂಡಾಡುತ್ತಿರಬೇಕು. ಜಿನವಾಣಿಯನ್ನು ಮನನ ಮಾಡಬೇಕು. ಮೋಕ್ಷ ಲಾಭಕ್ಕೋಸ್ಕರ ಸದಾ ಸಣ್ಣ ಹವ್ಯಾಸಗಳನ್ನು ಬಿಡಬಾರದು. ರತ್ನತ್ರಯವನ್ನು ಸಾಧಿಸಬೇಕು. ಪಂಚಕಲ್ಯಾಣದ ಭಾವನೆ, ಪಂಚಗುರು ಸ್ತವನ, ಶಾಸ್ತ್ರಾಭ್ಯಾಸ, ಮೋಕ್ಷ ಸಂಧನ ಚಿಂತನೆ ರತ್ನತ್ರಯ ಸಾಧನೆಗಳಾಗಿವೆ. ಇವೇ ನಮ್ಮ ಸರ್ವಸ್ವವಾಗಿ ಬಾಳಿನ ಉಸಿರಾಗಬೇಕು. ಇದನ್ನು ಮರೆತವರು ಖಂಡಿತವಾಗಿಯೂ ಮರುಳರು. ನಮ್ಮ ಪಾಪ ಪುಣ್ಯದ ಉಗಮ ನಮ್ಮ ಭಾವನೆಯೇ. ಶುಭ ಭಾವನೆಯಿಂದ ಅಶುಭ ಪರಿಣಾಮವಾಗಿ ಆತ್ಮೋನ್ನತಿಗೆ ನಾಂದಿ ಹಾಡಿದಂತಾಗುವುದು.
ಮರ್ಕಟದಂತಹ ಮನಸ್ಸು ಸದಾ ಏನಾದರೂ ಒಂದು ಮಾಡುತ್ತಲೇ ಇರುತ್ತದೆ. ಅದರ ಗತಿಯನ್ನು ಶುಭ ಭಾವನೆಯತ್ತ ತಿರುಗಿಸಿದಾಗ ಅನಿವಾರ್ಯವಾಗಿ ಅತ್ತಲೇ ಸಾಗುತ್ತದೆ. ಇದರಿಂದ ಅಶುಭ ಭಾವನೆಗಳನ್ನು ಮುಚ್ಚಿದಂತಾಗಿ ಶುಭ ಭಾವನೆಯನ್ನು ಪುಣ್ಯದ ದ್ವಾರವನ್ನು ತೆರೆದಂತಾಗಿ ಒಂದೇ ಕಲ್ಲಿಗೆ ಎರಡು ಹಣ್ಣುಗಳನ್ನು ಬೀಳಿಸಿದಂತಾಗುವುದು. ಇಂತಹ ಸುನುಡಿಗಳನ್ನು ಶತಕತ್ರಯದಲ್ಲಿ ಕವಿ ರತ್ನಾಕರ ಸಾಮಾನ್ಯ ಜನರಿಗೂ ಮನಮುಟ್ಟುವಂತೆ ಸುಂದರವಾಗಿ ಹಿತನುಡಿಗಳನ್ನು ತಿಳಿಸಿದ್ದಾನೆ. ಇಂತಹ ರತ್ನಾಕರ ಸಾಹಿತ್ಯವನ್ನು ನಿರಂತರವಾಗಿ ನಮಗೆ ಉಣ್ಣಬಡಿಸುತ್ತಿದ್ದಾರೆ ಡಾಕ್ಟರ್ HP Mohan Kumar Shastri ಅವರು. ಹಾಗೂ ಇದರ ಜೊತೆಯಲ್ಲಿ ಜಿನ ಸೌಧರ್ಮ, ಜಿನದರ್ಶನ, ವಾರಕ್ಕೊಂದು ಭಕ್ತಿ ಗಾಯನ, ಭಕ್ತಿ ಸಿಂಚನ, ಅತಿಥಿಗಳ ಭಾಷಣ ಹಾಗೂ ಕ್ಷೇತ್ರಗಳ ಪರಿಚಯ, ಹೀಗೆ ಹಲವಾರು ಶುಭ ಭಾವನೆಗಳಲ್ಲಿ ತಮ್ಮ ಸಮಯವನ್ನು ಉಪಯೋಗಿಸುತ್ತಾ ನಮಗೆ ಎಲ್ಲರಿಗೂ ಜಿನಧರ್ಮದ ಪ್ರಭಾವನೆಯನ್ನು ಮಾಡುತ್ತಾ ಇರುವರು. ಹಾಗೂ ನನಗೆ ಈ ಅಪರಾಜಿತೇಶ್ವರ ಶತಕದ ಸಂಚಿಕೆಯಲ್ಲಿ ಮಾತನಾಡಲು ಅವಕಾಶ ನೀಡಿದ ವಿದ್ಯಾವಾಚಸ್ಪತಿ, ವ್ಯಾಖ್ಯಾನ ಕೇಸರಿ, ಪ್ರಭಾವಕರತ್ನ ಡಾಕ್ಟರ್ HP Mohan Kumar Shastri ಅವರಿಗೆ ಹಾಗೂ ಅವರ ಈ ಜಿನಧರ್ಮದ ಪ್ರಭಾವನೆಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸುವವರಿಗೆ ನನ್ನ ಅನಂತಾನಂತ ಶುಭ ಹಾರೈಕೆಗಳು. ಹಾಗೂ ತಮಗೆಲ್ಲರಿಗೂ ಜಿನೇಶ್ವರರ ಶ್ರೀರಕ್ಷೆ ಇರಲಿ ಎಂದು ಭಾವಿಸುವೆನು. ನಮೋ ಸಿದ್ಧಾಣಂ.